ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮುಂದಿನ ಪಂದ್ಯಕ್ಕಾಗಿ RCB ತಂಡ ಹೈದರಾಬಾದ್ನ ತಲುಪಿದ್ದಾರೆ. ತಕ್ಷಣವೇ ನಮ್ಮ RCB ತಂಡಕ್ಕೆ 3 ದೊಡ್ಡ ಸಿಹಿಯಾದ ಸುದ್ದಿ ಸಿಕ್ಕಿದೆ. ಏನು ಆ ಸಿಹಿಯಾದ ಸುದ್ದಿ ನಿಮಗೆ ಗೊತ್ತಾ ಗಾಯ್ಸ್? ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ RCB ಅಭಿಮಾನಿಗಳು, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋದಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಕೆಳಗಡೆ ಹೋಗಿ ಲೈಕ್ನ ಕೂಡ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋನ ಮುಂದುವರ್ಸೋಣ. RCB ತಂಡ ನೆಕ್ಸ್ಟ್ ಮ್ಯಾಚ್ ಗೆಲ್ಲೋದು ಪಕ್ಕ ಅಂತಾನೆ ಹೇಳ್ತೀನಿ. KKR ತಂಡದ ವಿರುದ್ಧ ಕ್ಲೋಸ್ ಆಗಿ ಬಂದು ಒಂದೇ ಒಂದು ರನ್ಸ್ ಇಂದ ಸೋತೋಗಿದ್ದಾರೆ. ಆದರೆ ನಮಗೆ ಇಲ್ಲಿ ಮುಂದಿನ ಮ್ಯಾಚ್ ದೊಡ್ಡ ಅವಕಾಶ ಇದೆ ಅಂತಾನೆ ಹೇಳ್ಬೋದು ಗೆಲ್ಲೋಕೆ. SRH ತಂಡ ಇಲ್ಲಿ 300+ ರನ್ಸ್ನ ಹೊಡಿತೀವಿ ಅಂತ ಹೇಳ್ತಾ ಇದ್ದಾರೆ RCB ತಂಡದ ವಿರುದ್ಧ. ನಾವೇನು ಸುಮ್ಮನೆ ಕೂರಕ್ಕಾಗಲ್ಲ ಗುರು, ಸುಮ್ಮನೆ ಕೂತ್ಕೊಳ್ಳೋದು ಇಲ್ಲ. ನಮ್ಮ RCB ತಂಡದ ಕಡೆ ಕೂಡ ಬೆಸ್ಟ್ ಬ್ಯಾಟಿಂಗ್ ಆರ್ಡರ್ ಇದೆ ಅಂತಾನೆ ಹೇಳ್ಬೋದು. ಅವರು 300 ರನ್ಸ್ನ ಹೊಡೆದ್ರೆ ನಾವು 310 ರನ್ಸ್ನ ಹೊಡೆಯುವಷ್ಟು ಕೆಪಾಸಿಟಿಯನ್ನ ಹೊಂದಿದೆ ನಮ್ಮ RCB ತಂಡ. KKR ತಂಡದ ವಿರುದ್ಧ RCB ತಂಡ ಸೋತಿದ್ಯಾಕೆ ಅಂತ ನಿಮಗೆ ಗೊತ್ತೇ ಇದೆ. ಅಂಪೈರ್ಗಳ ಮೋಸದಿಂದ RCB ತಂಡ ಸೋತಿದೆ. RCB ತಂಡ ಮೋಸನ ಮಾಡಿಸ್ಕೊಂಡು ಕೂಡ ಆದರೂ 12 ಲಕ್ಷ ದಂಡನ ಕಟ್ಟಿದ್ದಾರೆ ಡುಪ್ಲೆಸಿಸ್ ಅವರು. ವಿರಾಟ್ ಕೊಹ್ಲಿ ಅವರು 50% ಆಫ್ ಮ್ಯಾಚ್ ಫೀಸ್ ಫೈನ್ನ ಹಾಕಿಸ್ಕೊಂಡಿದ್ದಾರೆ. ಆದರೆ ನಮ್ಮ RCB ತಂಡ ಬಲಿಷ್ಠ ತಂಡನ ಅಂತಾನೆ ಹೇಳ್ತೀನಿ. RCB ತಂಡಕ್ಕೆ ಬಂದಿರುವ ಗುಡ್ ನ್ಯೂಸ್ ನಿಮಗೆ ಗೊತ್ತಾ ಗಾಯ್ಸ್? RCB ತಂಡದ ಪ್ಲೇಯಿಂಗ್ 11ಗೆ ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ, ರೆಡಿ ಆಗಿದ್ದಾರೆ. ಸೂಪರ್ ಆದಂಥ ಆಟಗಾರ ಆಲ್ರೌಂಡರ್ ಟಾಮ್ ಕರಣ್ ಅವರು, ಸ್ಯಾಮ್ ಕರಣ್ ಅವರ ಅಣ್ಣ ಇವರು. ಬಹಳ ಸ್ಕಿಲ್ಸ್ನ ಹೊಂದಿದ್ದಾರೆ. ಇವರು ಬ್ಯಾಟಿಂಗ್ ಕೂಡ ಮಾಡ್ತಾರೆ, ಬಾಲಿಂಗ್ ಕೂಡ ಮಾಡ್ತಾರೆ, ಫೀಲ್ಡಿಂಗ್ ಕೂಡ ಮಾಡ್ತಾರೆ. ಇದು ಒಂದು ಗುಡ್ ನ್ಯೂಸ್ RCBಗೆ ಅಂತಾನೆ ಹೇಳ್ಬೋದು, ಪ್ಲೇಯಿಂಗ್ 11ಗೆ ಬರ್ತಾ ಇರೋದು. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಗ್ಲೆನ್ ಮ್ಯಾಕ್ಸ್ವೆಲ್ ಬೆಂಕಿಯಾದಂಥ ಆಟಗಾರ, ಆಸ್ಟ್ರೇಲಿಯನ್ ಬೆಂಕಿ ಪ್ಲೇಯರ್ ಏನನ್ನ ಹೇಳಿದ್ದಾರೆ ಅಂದ್ರೆ, ನಾನು RCB ತಂಡದ ಪ್ಲೇಯಿಂಗ್ 11ಗೆ ಎಂಟ್ರಿ ಕೊಡ್ತಾ ಇದ್ದೀನಿ ಅಂತ ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. 2 ಮ್ಯಾಚು ರೆಸ್ಟ್ ಸಾಕು, ನಾನು ನೋಡ್ಕೊಂಡಿದ್ದೀನಿ. SRH ತಂಡದ ವಿರುದ್ಧ ನಾನು ಬಂದು ಹೊಡೆದೇ ಹೊಡಿತೀನಿ ಗುರು. SRH ತಂಡ ನಮ್ಮ ವಿರುದ್ಧ 287 ರನ್ಸ್ನ ಹೊಡೆದಿದ್ದಾರೆ. ಆದರೆ ನಾನು ಇಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟು ನಾನು ಒಬ್ಬನೇ ನಿಂತ್ಕೊಂಡು ಆ ಒಂದು ದಾಖಲೆನ ಪುಡಿ ಪುಡಿ ಮಾಡ್ತೀನಿ ಅಂತ ಮ್ಯಾಕ್ಸ್ವೆಲ್ ಅವರು ಕಾನ್ಫಿಡೆನ್ಸ್ನ ಕೊಟ್ಟಿದ್ದಾರೆ. ಇದು ಅಂತೂ ನಮ್ಮ RCBಗೆ ಬಂದಿರುವಂಥ ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಕಡೆ ಬರೋದಾದ್ರೆ, ರಜತ್ ಪಟಿದಾರ್ ಹಾಗೆ will Jacks ಅವರು ಒಂದು ಬೆಂಕಿಯಾದ ಫಾರ್ಮ್ಗೆ ಬಂದಿದ್ದಾರೆ. ಇದು ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ತೀನಿ RCB ತಂಡಕ್ಕೆ. ಇವರಿಬ್ರು ಕೂಡ RCB ತಂಡಕ್ಕೆ KKR ವಿರುದ್ಧ ನಿಂತು ಸೂಪರ್ ಆಗಿ ಆಡಿ ಒಂದು ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡ್ರು ಈ ಒಂದು KKR versus RCB match ಅಲ್ಲಿ. SRH ತಂಡ ಒಂದು ಬೆಂಕಿಯಾದ ತಂಡ ಅಂತಾನೆ ಹೇಳ್ಬೋದು. ಇದೇ ತರ SRH ತಂಡ ಆಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. KKR ವಿರುದ್ಧ ನಾವು ಏನು ಗೇಮ್ ಪ್ಲಾನ್ ಮಾಡಿಕೊಂಡು ಆಡಿದ್ವಿ, ಅದೇ ಥರನೇ ಗೇಮ್ ಪ್ಲಾನ್ ಇಟ್ಕೊಂಡು ಆಡಬೇಕಾಗತ್ತೆ SRH ತಂಡದ ವಿರುದ್ಧ. ಲಾಸ್ಟ್ ಟೂ ಮ್ಯಾಚಸ್ ನಾವು ಚೇಸಿಂಗ್ನ ಮಾಡಿದ್ವಿ, ಆದರೆ ನಮ್ಮ RCB ತಂಡ ಬೆಂಕಿ ಆದಂಥ ಪರ್ಫಾರ್ಮೆನ್ಸು ಇಲ್ಲಿ ಕೊಡಲೇಬೇಕಾಗತ್ತೆ. IPL 2024ರಲ್ಲಿ ನಮ್ಮ RCB ತಂಡಕ್ಕೆ ಆರು ಮ್ಯಾಚಸ್ ಬಾಕಿ ಇದೆ ಗುರು. ಇದೇ 6ಕ್ಕೆ 6 ಮ್ಯಾಚಸ್ನ ಗೆದ್ದರೆ ಪಕ್ಕ ನಮ್ಮ RCB ತಂಡ ಸೂಪರ್ ಆದಂಥ ಬೆಂಕಿಯ ಪರ್ಫಾರ್ಮೆನ್ಸ್ನ ಕೊಡ್ತಾರೆ. RCB ತಂಡದ ಪರ್ಫಾರ್ಮೆನ್ಸ್ ಬಗ್ಗೆ ನಿಮ್ಮ ಪ್ರಕಾರ ನಿಮಗೇನು ಅನಿಸುತ್ತೆ ಅಂತ ಇವಾಗಲೇ ಕಮೆಂಟ್ ಮಾಡಿ. IPL 2024ನೆಯ ಪ್ರಮುಖ ಪಂದ್ಯದ ಬಗ್ಗೆ ನಾವು ಮಾತಾಡಲೇಬೇಕು. ಅದು ಯಾವುದು ಅಂತ ಅಂದರೆ RCB versus SRH. SRH ಹೇಳಿದ್ದಾರೆ 300 ರನ್ಸ್ನ ಹೊಡಿತೀವಿ ಅಂತ. ನಾವು ಕೂಡ ಹೇಳ್ತಾ ಇದ್ದೀವಿ, ಅದಕ್ಕಿಂತ ಜಾಸ್ತಿನೇ ಹೊಡೆದೇ ಹೊಡಿತೀವಿ ಅಂತ. ನಮ್ಮ ಬ್ಯಾಟಿಂಗ್ ಆರ್ಡರು ಕೂಡ SRH ತಂಡಕ್ಕಿಂತ ಕಮ್ಮಿ ಏನಿಲ್ಲ ಗುರು. ಆದರೆ ಇಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಏನು ಅಂತ ಅಂದರೆ, ನಮ್ಮ RCB ತಂಡದ ಬಾಲಿಂಗು ತುಂಬಾ ವೀಕ್ ಆಗಿದೆ ಅಂತ ಹೇಳ್ಬೋದು. ಗೈಸ್, ಯಾರೆಲ್ಲ RCB ಅಭಿಮಾನಿಗಳು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ನ ಮಾಡಿ. ನಿಮ್ಮ ಪ್ರಕಾರ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.